ಅಮಾಸೆ ವಿಶೇಷ ಏನಂದರೆ, ಈ ಭೂಮಿಗೆ ಲಕ್ಷ್ಮಿ ಹುಟ್ಟಿ ಬಂದ್ಲು, ಮನುಷ್ಯನ ಅಂಧಕಾರವನ್ನು ಕಡಿಯೋದು, ದಾರಿದ್ರ್ಯತೆಯನ್ನು ಹೋಗಲಾಡಿಸೋದು. ಇದು ಒಟ್ಟು 5 ದಿನದ ಹಬ್ಬ. ಈ ಲಕ್ಷ್ಮೀ ಕಟಾಕ್ಷೆಯನ್ನು ಹೆಂಗೆ ಪಡಿಬೇಕು, ಈ ದಾರಿದ್ರ್ಯತೆಯನ್ನು ಹೆಂಗೆ ಹೋಗಲಾಡಿಸ್ಬೇಕು, ಶುಭ ಸಂದರ್ಭ ಯಾವುದು ಅಂದರೆ ಗೋಧೂಳಿ ಮುಹೂರ್ತದಲ್ಲಿ. ಓಂ ಭೂರ್ಭುವಃ ಸ್ವಃ ತಸ್ತವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ವಿದ್ವಾನ್ ಕುಮಾರಸ್ವಾಮಿ, MA Acharya Shastri, Bengaluru. ಈ ದಿನದ ದೀಪಾವಳಿ ವಿಶೇಷ ಯಾವ ರೀತಿ ಆಚರಣೆ, ದೀಪಾವಳಿಯ ವಿಶೇಷತೆಗಳೇನು ಅನ್ನೋ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೇನೆ. ಈ ಹಬ್ಬ ವಿಶೇಷತೆ ಏನಂದರೆ, ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಎರಡೂ ಇದೆ. ಅಶ್ವೀಜ ಮಾಸ ಕೃಷ್ಣ ಪಕ್ಷದ ಧನ ತ್ರಯೋದಶಿ ಎಂದು ಕರೆಯುತ್ತಾರೆ. ಇದು ಹಳ್ಳಿ ಕಡೆ ನೀರು ತುಂಬ ಹಬ್ಬ ಅಂತ ಆರಂಭ ಮಾಡ್ತಾರೆ. ಎಲ್ಲದಕ್ಕೂ ನಮಗೆ ಮಡಿ ಮುಖ್ಯ ತಾನೆ. ಮಡಿ ಅಂದರೆ ಗಂಗೆ. ಆದ್ದರಿಂದ ಈ ಹಬ್ಬ ಆಚರಣೆ ಆರಂಭ ಎಲ್ಲಿಂದ ಆಯಿತು ಅಂದರೆ ನೀರು ತುಂಬ ಹಬ್ಬ ಅಂದರೆ ಮನೆ ಶುದ್ಧಗೊಳಿಸೋದು, ಇದೆಲ್ಲ ಮುಂಚೆನೇ ಮಾಡ್ಕೊಂಡಿರ್ತೇವೆ. ನೀರು ತುಂಬ ಹಬ್ಬದಿಂದ ಸ್ಟಾರ್ಟ್ ಮಾಡ್ತೇವೆ. ಎರಡನೇ ದಿನವಾಗಿ ಚತುರ್ದಶಿ. ಇದನ್ನು ವಿಶೇಷವಾಗಿ ನರಕ ಚತುರ್ದಶಿ ಎಂದು ಉಲ್ಲೇಖ ಇದೆ. ಹೆಂಗಂದರೆ ನರಕ ರಾಕ್ಷಸನನ್ನು ವಧೆ ಮಾಡಿದ ದಿನ. ಅದು ನರಕ ಅಂದರೆ ಕೆಟ್ಟದ್ದು ಅಂತ. ನರಕ ಅಂದರೆ ಗೊತ್ತು ತಾನೆ, ನರಕ ಅಂದರೆ ಕೆಟ್ಟದ್ದು. ಆ ಕೆಟ್ಟದ್ದನ್ನು ಕಳೆಯೋಕ್ಕೆ ಅವತ್ತು ವಧೆ ಮಾಡಿದರು ಅಂತ. ಆ ನರಕ ರಾಕ್ಷಸನ್ನು ವಧೆ ಮಾಡಿದ ದಿನ ಇವತ್ತು ನರಕ ಚತುರ್ದಶಿಯಾಗಿ ಬಂದಿದೆ. ಅದೇ ಮೂರನೇ ದಿನ, ಅದೇ 30ನೇ ತಿಥಿ. ಇಲ್ಲಿ ಅಮಾವಾಸ್ಯೆ ತಿಥಿ ಆಗಿರುತ್ತದೆ. ಅಮಾವಾಸ್ಯೆ ತಿಥಿ ವಿಶೇಷ ಏನು? ಅಮಾವಾಸ್ಯೆ ದಿನನೇ ದೀಪಾವಳಿ ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ದೀಪಾವಳಿನೇ ಅಮಾವಾಸ್ಯೆ ದಿನನೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಮಾವಾಸ್ಯೆ ವಿಶೇಷ ಏನಂದರೆ ಈ ಭೂಮಿಗೆ ಲಕ್ಷ್ಮಿ ಹುಟ್ಟಿ ಬಂದ್ಲು ಅನ್ನೋದೊಂದು ಪ್ರತೀತಿ ಇದೆ. ಮತ್ತು ಲಕ್ಷ್ಮೀನಾರಾಯಣರ ವಿವಾಹೋತ್ಸವ ಆಗಿದ ದಿನ ಎಂದು ಈ ಅಮಾವಾಸ್ಯೆ, ಈ ದೀಪಾವಳಿ ಅಮಾವಾಸ್ಯೆ ಎಂದೇ ಪ್ರಖ್ಯಾತಿ ಹೊಂದಿರುತ್ತದೆ. ಆದ್ದರಿಂದ ನಾವು ಈ ಪೂಜೆಯನ್ನು ಮಾಡೋದ್ರಿಂದ, ಭಕ್ತಿ ಪೂಜೆಯಿಂದ ಮಾಡೋದ್ರಿಂದ ನಮಗೆ ಎಲ್ಲ ಸಕಲ ಸಂಕಷ್ಟಗಳು ದೂರ ಆಗುತ್ತದೆ. ಅದೇ ರೀತಿ ಇಲ್ಲಿ ಕತ್ತಲು ಹೋಯಿತು, ಅಮಾವಾಸ್ಯೆ ಅಂದರೆ ಕತ್ತಲು ಹೋಯಿತು. ನೆಕ್ಸ್ಟ್ ಸ್ಟಾರ್ಟ್ ಆಗೋದು ಶುಕ್ಲ ಪಕ್ಷ, ಮೊದಲನೇ ತಿಥಿ.
ಅದನ್ನು ನಾವು ಅಗ್ನಿ, ಅದಕ್ಕೆ ಯಮ ಅಧಿಪತಿ ಅಂತ ಹೇಳ್ತೀವಿ. ಅದಕ್ಕೆ ಯಮನ ಯಾರಿಗೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂದರೆ ಯಾರಿಗೆ ಗಂಡಾಂತರ ದೋಷಗಳು, ಆಕ್ಸಿಡೆಂಟ್ ಆಗೋದು, ಅಕಾಲಿಕ ಮೃತ್ಯು ಬರಬಾರ್ದು ಅನ್ನೋದ್ರಿಂದ ದಕ್ಷಿಣ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ದೀಪೋತ್ಸವವನ್ನು ಆರಂಭ ಮಾಡ್ತೀವಿ. ದೀಪ ಅಂದ್ರೇನು? ಮನುಷ್ಯನ ಅಂಧಕಾರವನ್ನು ಕಡಿಯೋದು, ಆ ದಾರಿದ್ರ್ಯತೆಯನ್ನು ಹೋಗಲಾಡ್ಸೋಕ್ಕೆ ಈ ದೀಪೋತ್ಸವ, ದೀಪದ ಕಾರ್ಯಕ್ರಮ, Deepavali ಎನ್ನುವ ಪ್ರತೀತಿ ಆಗಿದೆ. ಆದ್ದರಿಂದ ನಾವು ಈ ಹಬ್ಬವನ್ನು, ದೀಪೋತ್ಸವವನ್ನು ಆರಂಭ ಮಾಡಿ ಎಲ್ಲರ ಮನಸ್ಸು ಮನಗಳು ದೀಪದಂತೆ ಬೆಳಗಲಿ, ಅಜ್ಞಾನವೆಂಬ ಕತ್ತಲು ಹೋಗಿ ಜ್ಞಾನವೆಂಬ ಬೆಳಕು ಬರಲಿ ಎಂಬ ಈ ಉದ್ದೇಶದಿಂದ ನಮ್ಮ ಋಷಿಮುನಿಗಳು ಈ Deepavali ಎಂಬ ಆಚರಣೆಯನ್ನು ಕೊಟ್ಟು ನಮಗೆ ಹೋಗಿದ್ದಾರೆ. ಅದನ್ನೇ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಬಂದು ನಾವು ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಎರಡನೇ ದಿನ, ಇದು ಒಟ್ಟು 5 ದಿನದ ಹಬ್ಬ. ಬಲಿಪಾಡ್ಯಮಿ, ಅಲ್ಲಿ ಏನಾಯಿತು? ಬಲಿಪಾಡ್ಯಮಿ ಅಲ್ಲಿಂದ ಆರಂಭ. ಬಲಿಪಾಡ್ಯಮಿ ಏನು? ಬಲಿ ಚಕ್ರವರ್ತಿ ತುಂಬ ದಾನಸೂರ. ಇವರ ದಾನವನ್ನು ಮೆಚ್ಚಿ ಬಲಿಪಾಡ್ಯಮಿ ದಿವಸ ಬಲಿ ಚಕ್ರವರ್ತಿ ವಾಮನನಾಗಿ ವಿಷ್ಣು ಅವತಾರವಾಗಿ ಬಂದಿರ್ತಾನೆ. ಅವನು ದಾನ ಮಾಡೋದು ನೋಡಿ ಇನ್ನೇನು ಅವನ ದಾನದಿಂದ ಅವನು ಪೂರ್ತಿ ಅವನ ಕಾಮನೆಗಳನ್ನು ಪೂರೈಸ್ಕೊಂತಿರ್ತಾನೆ. ಆ ಕಡೆ ಸಂದರ್ಭದಲ್ಲಿ ವಾಮನ ರೂಪದಲ್ಲಿ ವಿಷ್ಣು ಬಂದು, ಆವಾಗ ಈ ಮಗು ರೂಪದಲ್ಲಿ ಬಂದ ವಿಷ್ಣುನ ನೋಡಿ ಬಲಿ ಚಕ್ರವರ್ತಿ ಕೇಳ್ತಾನ, ಆಯಿತು ನಿನಗೇನು ಬೇಕು ಕೇಳಪ್ಪ ಅಂತ. ಅದಕ್ಕೆ ಅವನು 3 ಹೆಜ್ಜೆಗಳು ಇಡಂತ ನನಗೆ ಜಾಗ ಕೊಡು ಈ ಭೂಮಿಗೆ ಅಂತ ಕೇಳ್ತಾನೆ. ಈ ಒಟ್ಟು 3 ಹೆಜ್ಜೆ ನಾನು ಇಡಬೇಕು, ಅದಕ್ಕೆ ಜಾಗ ಬೇಕು ಅಂತ ಕೇಳ್ತಾನೆ. ಆವಾಗ ಏನು ಮಾಡ್ತಾನೆ? ಒಂದನೇದ್ದು ಭೂಮಿ ಮೇಲೆ ಇಡ್ತಾನೆ, ಅಲ್ಲೇ ನೋಡಿ ವಿಷ್ಣು ಬಂದ ಅಂತ ಆಯಿತು. ಎರಡನೇದ್ದು ಆಕಾಶ, ಅವಂದೇ ಆಕಾಶ. ಮೂರನೇ ಹೆಜ್ಜೆಯಲ್ಲಿ ಇಡ್ಬೇಕು ಅಂತ ಕೇಳಿದಾಗ ಅವಂಗೆ ತೋಚಲ್ಲ ಬಲಿ ಚಕ್ರವರ್ತಿಗೆ. ಆಯಿತು, ನಾನು ಮಾತು ಕೊಟ್ಟಿದ್ದೀನಿ, ನನ್ನ ತಲೆ ಮೇಲೆ ಇಡು ಅಂತ ತಲೆ ಮೇಲೆ ಇಡಿಸ್ಕೊಂಡ್ಬಿಡ್ತಾನೆ. ಅಲ್ಲಿ ಅಂಧಕಾರ, ಆ ಬಲಿ ಚಕ್ರವರ್ತಿ ನಾನೇ ಅನ್ನೋ ಒಂದು ಅಹಂಕಾರ ಭಾವನೆ ಬಂದಿರುತ್ತೆ. ಅದನ್ನು ಮೆಟ್ಟಿಕ್ಕಿದನು, ಅದನ್ನು ಕ್ಷಮನ ಮಾಡಿದನು. ಅದೇ ರೀತಿ ಎಲ್ಲರ ಮನಸ್ಸು ಮನಗಳು ಈ ರೀತಿ ಅಜ್ಞಾನ ಕಳಿಸೋ ಬೆಳಕಾಗಲಿ ಅನ್ನೋದು ಈ ಪೂಜೆ, ಈ Deepavaliಯ ಸಂಕೇತ ಆಗಿರುತ್ತದೆ. ಆದರೆ ಇಲ್ಲಿ ಬಲಿ ಚಕ್ರವರ್ತಿ ಅವನು ವಾಮನ ರೂಪದಲ್ಲಿ ಬಂದು ವಿಷ್ಣುವನ್ನ ಇಷ್ಟಾರ್ಥಗಳನ್ನು ಈಡೇರಿಸಿದ. ಆವಾಗ ಕೇಳ್ತಾನೆ ಬಲಿ ಚಕ್ರವರ್ತಿ, ನಿನಗೇನು ಬೇಕು ಕೇಳು ವರ ಅಂತ. ಆವಾಗ ಈ ಪ್ರತಿ ಕಾರ್ತಿಕ ಮಾಸ ದ್ವಿತೀಯ ತಿಥಿಯಲ್ಲಿ ಈ ಪೂಜೆಯನ್ನು ಬಲಿ ಪಾಡ್ಯಮಿ ಎಂದು ಪೂಜೆ ಮಾಡಿ ನನ್ನ ಹೆಸರು ಅಜರಾಮರವಾಗಿ ಉಳಿಲಿ ಅನ್ನಂಗೆ ಮಾಡಿ ಆಶೀರ್ವಾದ ಕೊಟ್ಟು ಹೋಗ್ತಾನೆ.
ಮತ್ತು ನಾವುಗಳು ಅದರ ಸಂಕೇತವಾಗಿ ಏನು ಮಾಡಬೇಕು? ನಮ್ಮ ಮನೆಯಲ್ಲಿ ಬೀಗರು ಮತ್ತು ಅಣ್ಣ ತಮ್ಮಂದಿರು ಈ ಹೊಸದಾಗಿ ಗಂಡು ಹೆಣ್ಣು ನೋಡಿರ್ತಾರೆ, ಮನೆ ಕರ್ಸೋದು, ಅಳಿಯನ್ನು ಕರೆಸ್ತಿರ್ತಾರೆ, ಮಗಳು ಕರ್ಸೋದು, ಅವ್ರಿಗೆ ಸಿಹಿ ತಿಂಡಿ ತಿನಿಸುಗಳು, ಬಟ್ಟೆ, ಉಡುಗೊರೆಗಳು, ಅವರ ಕೈಲಾದದ್ದು ಅವ್ರವ್ರ ಶಕ್ತಾನುಸಾರ ಕೊಟ್ಟು ಅವ್ರನ್ನ ಖುಷಿ ಪಡಿಸೋಂಥದ್ದು, ಖುಷಿಪಡಿಸಿ ನಾವು ಸಂಭ್ರಮಿಸೋದು, ಇದೇ ದೀಪಾವಳಿ ಆಗಿದೆ. ಬೆಳಕು ಇದು ಈ ಲಕ್ಷ್ಮಿ ಕಟಾಕ್ಷ, ಲಕ್ಷ್ಮೀ ಕಟಾಕ್ಷವನ್ನು ಬರಾಕೆ ಏನು ಮಾಡಬೇಕು? ಎಲ್ಲರ ಪ್ರಶ್ನೆ ಏನು? ಈ ದೀಪಾವಳಿ ಪೂಜೆ ಎಲ್ಲರೂ ಹೇಳ್ತಾರೆ ಸ್ವಾಮಿ, ಆದರೆ ಈ ಲಕ್ಷ್ಮೀ ಕಟಾಕ್ಷೆಯನ್ನು ಹೆಂಗೆ ಪಡಿಬೇಕು, ನಾವು ಈ ದಾರಿದ್ರ್ಯತೆಯನ್ನು ಹೆಂಗೆ ಹೋಗಲಾಡಿಸ್ಬೇಕು, ಈ ಸಮಸ್ಯೆಯಿಂದ ಹೆಂಗೆ ಮುಕ್ತ ಆಗಬೇಕು, ಇದನ್ನು ನಾವು ಅರ್ಥ ಮಾಡ್ಕೋಬೇಕು, ಅದನ್ನು ತಿಳ್ಕೋಬೇಕು. ನಿಮ್ಮ ಭಕ್ತಿಯಿಂದ ಅಮಾವಾಸ್ಯೆ ತಿಥಿ ಆಗಲಿ, ಪ್ರಥಮ ತಿಥಿ ಆಗಲಿ, ದ್ವಿತೀಯ ತಿಥಿ, ಈ 3 ದಿನಗಳಲ್ಲಿ ಲಕ್ಷ್ಮಿಯ ಹೆಚ್ಚೆಚ್ಚು ಆರಾಧನೆ ಶುಭ ಸಂದರ್ಭ ಯಾವುದು ಅಂದರೆ ಗೋಧೂಳಿ ಮುಹೂರ್ತದಲ್ಲಿ ಹೆಚ್ಚು ಆದ್ಯತೆ, ಬಿಟ್ಟರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ, ಶುಭ ಸ್ನಾನಗಳು ಮಾಡಿಕೊಂಡು ಶುಭ ಪೂಜೆಗಳು, ಹಣ್ಣು, ಅಲಂಕಾರ ವಸ್ತುಗಳಿಂದ ಅಲಂಕರಿಸಿ ನಿಮ್ಮ ಮನೆಯನ್ನು ಶೃಂಗರಿಸಿ ಆ ತಾಯಿನ ಸ್ವಾಗತಿಸಬೇಕು. ಮತ್ತು ಭಕ್ತಿನ ಅರ್ಪಿಸ್ಬೇಕು. ಆ ಭಕ್ತಿ ಜೊತೆಗೆ ಮಂತ್ರ, ನಮ್ಮ ಋಷಿಮುನಿಗಳು ಏನು ಕೊಟ್ಟಿದ್ದಾರೆ ಗೊತ್ತಾ? ಯಾವ ರೀತಿ ನಾವು ದೇವಿನ, ಇದು ಧನಲಕ್ಷ್ಮಿ ಅಂತೆ ಪ್ರಖ್ಯಾತಿ ಹೊಂದಿದೆ ಈ ದೀಪಾವಳಿ. ಧನಲಕ್ಷ್ಮಿ ಅಂದ್ರೆ ಏನು ಗೊತ್ತಾ? ಧನ ಧಾನ್ಯ ಸಮೃದ್ಧಿ. ಈ ಹಣ ಒಂದೇ ಇದ್ರೆ ಆಯ್ತಾ? ಊಟ, ಬಟ್ಟೆ, ನಮ್ಮ ಉಳಿದಿದ್ದೆಲ್ಲ ನೀಡಿಸ್ಬೇಕು ತಾನೆ. ಆದ್ದರಿಂದ ಇದನ್ನು ಧನಲಕ್ಷ್ಮಿ ನೋಡಿ, ಹಳ್ಳಿ ಕಡೆ ನಾವು ಹೋದರೆ ಗೊತ್ತಾಗುತ್ತೆ ಇದು ಸುಗ್ಗಿ ಕಾಲ ಅಂತ. ಈಗೆಲ್ಲ ಬೆಳೆಗಳು ಬಂದು ಅವ್ರ ಕೈಗೆ ಬೆಳೆ ಬಂದು ಹಣ ಸಿಕ್ಕು ಅವರು ಸಂಭ್ರಮಿಸೋ ಕಾಲ. ಅದಕ್ಕೆ ಹೋರಿ ಈ ಎತ್ತುಗಳನ್ನು ಓಡಿಸೋದು ಅಂತ ಸಂಭ್ರಮಿಸೋದು, ಮತ್ತು ಹೊಲಗಳಲ್ಲಿ ಹೋಗಿ ಭೂಮಿ ಪೂಜೆ ಮಾಡ್ಕೊಳೋದು, ಅಲ್ಲಿ ಮತ್ತು ದವಸ ಧಾನ್ಯಗಳನ್ನು ಒಟ್ಟಿರ್ತಾರೆ, ಅದಕ್ಕೆ ಪೂಜೆ ಮಾಡೋಂಥದ್ದು. ಅದಕ್ಕೆ ಇದನ್ನು ಹೆಚ್ಚಾಗಿ ಧನಲಕ್ಷ್ಮಿ ಎಂದೇ ಪ್ರಖ್ಯಾತಿಯನ್ನು ಹೊಂದಿದೆ. ಇದಕ್ಕೆ ನಾವು ಯಾವ ಮಂತ್ರ ಹೇಳಬೇಕು ಅಂದರೆ, ಓಂ ನಮೋ ಭಗವತಿ ಲೋಕ ವಶೀಕರ ಮೋಹಿನಿ ಓಂ ಇಂ ಐಂ ಕ್ಲೀಂ ಶ್ರೀಂ ಆದಿಲಕ್ಷ್ಮಿ ಸಂತಾನಲಕ್ಷ್ಮಿ ಗಜಲಕ್ಷ್ಮಿ ಧಾನ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ವಿಜಯಲಕ್ಷ್ಮಿ ವೀರಲಕ್ಷ್ಮಿ ಐಶ್ವರ್ಯಲಕ್ಷ್ಮಿ ಅಷ್ಟಲಕ್ಷ್ಮಿ ಯೋಗಧಯ ಮಮ ಹೃದಯೇ ದೃಢಿಯಾ ಸ್ಥಿತ ಸರ್ವಲೋಕಾವಶೀಕರಾಯ ಸರ್ವರಾಜ್ಯಾವಶೀಕರಾಯ ಸರ್ವಕಾರ್ಯ ಸಿದ್ಧತೆ ಕುರು ಕುರು ಸರ್ವಾರಿಷ್ಟ ಜಯ ಜಯ ಸರ್ವ ಸೌಭಾಗ್ಯ ಕುರು ಕುರು ಓಂ ನಮೋ ಭಗವತೆ ಶ್ರೀ ಮಹಾಲಕ್ಷ್ಮೀಂ ಸ್ವಾಹ ಅಂತ ಈ ಮಂತ್ರಗಳನ್ನು, ಮತ್ತು ಅಷ್ಟಲಕ್ಷ್ಮಿ ಮಂತ್ರಗಳನ್ನು, ಮತ್ತು ಮೂಲ ಬೀಜಾಕ್ಷರಿ ಮಂತ್ರ ಓಂ ಐಂ ಕ್ಲೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಈ ಮಂತ್ರಗಳನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಅದನ್ನು ನೋಡಿಕೊಂಡು ಎಲ್ಲರೂ ಇದರ ಲಾಭವನ್ನು ಪಡಿಬೇಕು ಅಂತ ಹೇಳಿ ಈ ದೀಪಾವಳಿ ಸಂದರ್ಭ ವಿಶೇಷತೆಯನ್ನು ಈ ಸಮಯಕ್ಕೆ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಈ ಹೊಸ ಬೆಳಕು ಜ್ಯೋತಿಷ್ಯ ವತಿಯಿಂದ ನನ್ನ ವತಿಯಿಂದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಶಿವಾರ್ಪಣಮಸ್ತು.